ಭಾರತ ಪಾಕಿಸ್ತಾನದ ವಿರುದ್ಧ ಗೆಲ್ಲಬೇಕು, ಭಾರತದ ಪಾಕಿಸ್ತಾನದ ವಿರುದ್ಧ ಗೆಲ್ಲಬೇಕು. ಯಾರ ವಿರುದ್ಧ ಗೆಲ್ಲಬೇಕು? ಭಯೋತ್ಪಾದಕರ ವಿರುದ್ಧ ಭಾರತ ಗೆಲ್ಲಬೇಕು. ಅಮೆರಿಕದ ಆಸೆಯೂ ಕೂಡ ಭಾರತ ಗೆಲ್ಲಬೇಕು ಅಂತ ಇದೆ. ರಷ್ಯಾದ ಆಸೆಯೂ ಕೂಡ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲಬೇಕು ಅಂತಿದೆ. ಪ್ರಪಂಚದ ನೈಂಟಿ ನೈನ್ ಪರ್ಸೆಂಟ್ ದೇಶಗಳು ಭಾರತ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅಂತ ಇದೆ. ಆದ್ರಿಂದ ನಾವಿವತ್ತು ಸಿದ್ದರಾಮಯ್ಯ ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ. ಅವ್ರು ಟ್ವೀಟ್ ಮಾಡಿದ್ದಾರೆ, ನಮ್ ದೇಶದ ಒಳಗಡೆ ನುಗ್ಗಿ ಇಪ್ಪತ್ತಾರು ಜನರನ್ನ ಕೊಂದ್ರು ಕೂಡ ಶಾಂತಿಯನ್ನ ಕಾಪಾಡಬೇಕು ಅಂತ ಕಾಂಗ್ರೆಸ್ ಪಾರ್ಟಿ ಟ್ವೀಟ್ ಮಾಡಿದ ಬೆಳಿಗ್ಗೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗಬೇಕು. ಇವತ್ತು ನಾವು ಯುದ್ಧ ಸಾರಬೇಕು, ಸಾಕಾಗಲ್ಲ. ನಿನ್ನೆ ರಾತ್ರಿ ಮಾಡಿರೋದು. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಕೇಂದ್ರಗಳಿದಾವೆ, ಆ ಎಲ್ಲ ಕೇಂದ್ರಗಳನ್ನ ಸರ್ವನಾಶ ಮಾಡಬೇಕು. ಆ ಒಂದು ಏಕೈಕ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಯಾವ ಉದ್ದೇಶದಿಂದ ಸಭೆಯನ್ನ ಇಟ್ಕೊಂಡಿದ್ವಿ, ಆ ಸಭೆಯ ಉದ್ದೇಶವನ್ನ ಪರಿವರ್ತನೆ ಮಾಡಿ ನಮ್ಮ bjp ಧ್ವಜವನ್ನು ಕೂಡ ಪಕ್ಕಕ್ಕೆ ಇಟ್ಟು ಭಾರತದ ಧ್ವಜವನ್ನ ಇಟ್ಕೊಂಡಿದ್ವಿ. ನಾವು ಭಾರತದ ಧ್ವಜವನ್ನ ಇಟ್ಕೊಂಡಿದ್ದೇವೆ. ಆದ್ರಿಂದ ಬಂಧುಗಳೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖ್ಯವಾಗಿ ಮುಖ್ಯವಾಗಿರ್ತಕ್ಕಂಥ ನಾಯಕರು ಮಾತಾಡೋರಿದ್ದಾರೆ. ನಮ್ಮದು ಒಂದೇ, ಬಹಳಷ್ಟು ಬೆಲೆಯನ್ನ ತೆತ್ತುಬಿಟ್ಟಿದೆ ಭಾರತ. ನಮ್ಮ ದೇಶದ ಸೈನಿಕರು, ಜನ ಸೈನಿಕರ ರಕ್ತ ಹರಿದಿದೆ. ಭಯೋತ್ಪಾದಕರ ಗುಂಡಿಗೆ ನಮ್ಮ ಸೈನಿಕರು ಸತ್ತೋಗಿದ್ದಾರೆ. ಜಮ್ಮು ಕಾಶ್ಮೀರದ ನಮ್ಮ ಭಾರತೀಯ ಸೋದರ ಸೋದರಿಯರು ಸತ್ತೋಗಿದ್ದಾರೆ. ನೆಮ್ಮದಿಯಿಂದ ಜೀವನ ಮಾಡಕ್ಕಾಗ್ತಾ ಇಲ್ಲ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಭಾರತೀಯರು. ನಮ್ಮ ಭಾರತದ ಸೈನಿಕರು ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವಿಲ್ಲಿದ್ದೇವೆ. ಆದ್ರಿಂದ ಬಂಧುಗಳೇ, ಒಂದ್ಸಾರಿ ಹೇಳಿ, ಸೈನಿಕರೇ, ನಾವು ನಿಮ್ ಜೊತೆನಲ್ಲಿದ್ದೇವೆ. ನೀವು ಪಾಪಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಿ, ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳ ರುಂಡಗಳನ್ನ ಚೆಂಡಾಡಿ, ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂತ ಒಂದು ಒಂದು ಶಕ್ತಿ ತುಂಬತಕ್ಕಂಥ ಸಭೆಯನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಭಾರತದ ಧ್ವಜವನ್ನ ಇಟ್ಕೊಂಡು ಬಂದಿರತಕ್ಕಂತ ನಮ್ಮ ಕೋಲಾರದ ದೇಶಭಕ್ತ ಸೋದರ ಸೋದರಿಯರಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಭೆ ಭಾರತದ ಸೈನಿಕರೇ ಮುನ್ನುಗ್ಗಿ, ನಾವು ನಿಮ್ಮೊಂದಿಗಿದ್ದೇವೆ. ಭಾರತದ ಸೈನಿಕರೇ ಮುನ್ನುಗ್ಗಿ, ಭಾರತದ ಸೈನಿಕರ ಪಾಕಿಸ್ತಾನಕ್ಕೆ ನುಗ್ಗಿ. ಧನ್ಯವಾದಗಳು.
ಅಧ್ಯಕ್ಷರಾದಂತ ವಿಜಯೇಂದ್ರ ಅವರು, ಮುನಿಸ್ವಾಮಿಯವರು, ಚಲವಾದಿ ಅಣ್ಣನವರು, ಅದೇ ರೀತಿ ವರ್ತೂರ್ ಪ್ರಕಾಶ್ ಅವರು, ನಮ್ಮೆಲ್ಲ ನಾಯಕರು, ಶಾಸಕರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರ. ನಿನ್ನೆ ರಾತ್ರಿ ಏನು ಒಳ್ಳೆ ಸುದ್ದಿಯನ್ನು ಸಿಕ್ಕಿದೇನೋ ಆ ಒಳ್ಳೆ ಸುದ್ದಿಯನ್ನು ಕೋಲಾರಿನ ಜಿಲ್ಲೆಯ ಜನರ ಮೂಲಕ ಆಚರಣೆಯನ್ನು ಮಾಡಬೇಕನ್ನಂತ ಕಾರಣದಿಂದ ನಮ್ಮ ಅಧ್ಯಕ್ಷರು ಇಲ್ಲಿ ಬಂದು ನಿಮ್ಮ ಸಮ್ಮುಖದಲ್ಲಿ ಒಂದು ಆಚರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನನ್ನ ಆರೋಗ್ಯ ಸರಿ ಇಲ್ಲ, ನಾನು ಹೋಗ್ಬೇಕಾಯಿತು. ಆದ್ರೆ ಕೂಡ ಬಹುಶಃ ನಮ್ಮೆಲ್ಲರ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಒಂದೇ ಒಂದು ಆಸೆ, ಅದು ಭಾರತ ಗೆಲ್ಲಬೇಕು, ಭಾರತ ಗೆಲ್ಲಬೇಕು. ಪೆಹಲ್ಗಾಂದಲ್ಲಿ ನಡೆದಂತ ಘಟನೆ
ಏ ಮಜ್ಜಿಗೆ ಕೊಡೋದ್ ನಿಲ್ಸಪ್ಪ ಅಲ್ಲಿ ದಯವಿಟ್ಟು.
ಎಲ್ಲ ನನ್ನ ತಾಯಂದರ ಸಿಂಧೂರವನ್ನು,
ಮಜ್ಜಿಗೆ ಕೊಡೋದ್ ನಿಲ್ಸಿ ಅಲ್ಲಿ ದಯವಿಟ್ಟು.
ಬಹುಶಃ ಸಿಂಧೂರ ಅಂದ್ರೆ ಗೊತ್ತಾಗುತ್ತಲ್ಲ, ಹೆಣ್ಮಕ್ಕಳ ಸೌಂದರ್ಯನೇ, ಹೆಣ್ಣು ಹೆಣ್ಮಕ್ಕಳ ಸೌಭಾಗ್ಯನೇ. ಆ ಸಿಂಧೂರನ್ನ ಕಸ್ಕೊಂಡಂತ ಕೆಲಸ ಕೆಲವು ಮಂದಿ ಉಗ್ರಗಾಮಿಗಳು ಏನು ಮಾಡಿದ್ರು, ಆ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು ಅನ್ನೋ ಕಾರಣದಿಂದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ಅನೇಕ ಸಭೆಗಳನ್ನು ಮಾಡಿ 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 ನಿನ್ನೆ ಒಂದು ರಾತ್ರಿ ಒಂದು ತೀರ್ಮಾನಕ್ಕೆ ಬಂದ್ರು.
ನಾವು ಹೋಗ ಜನ ಪದಮ್ಮ కింది పదం.
ನಮ್ಮ ಸಿಂಧೂರನ್ನ ಕಸ್ಕೊಂಡಿರುವಂತಹ ಉಗ್ರಗಾಮಿಗಳಿಗೆ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸ್ಬೇಕೆಂದರೆ ನಿನ್ನೆ ತಗೊಂಡಿದ್ದಂತ ತೀರ್ಮಾನದ ಪ್ರಕಾರ ಇವತ್ತು ನುಗ್ಗಿ ಹೊಡೆಯಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ನಮ್ಮ ಇವತ್ತು ನಮ್ಮ ಸೈನಿಕರು ಮಾಡಿದ್ದಾರೆ.
ಏ ಅಣ್ಣ, ಆ ಮಜ್ಜಿಗೆ ಕೊಡೋದ್ ನಿಲ್ಸ್ರಿ ಅಲ್ಲಿ.
ಇವತ್ತು ಬಹುಶಃ ಅಮಿತ್ ಶಾ ಅವರು
ಒಂದೇ ಒಂದ್ ನಿಮಿಷ.
ಗೃಹ ಮಂತ್ರಿಗಳು ಹೇಳ್ತಾ ಇದ್ರು, ನಾವು ಪಾಕಿಸ್ತಾನದಲ್ಲಿ ತಂದ ಉಗ್ರಗಾಮಿಗಳನ್ನು ಖಂಡಿತವಾಗಿ ನುಗ್ಗಿ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅನ್ನಂತ ಮಾತು ಗೃಹ ಮಂತ್ರಿಗಳು ಹೇಳಿದ್ರು. ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಶಪಥವನ್ನು ಮಾಡಿದ್ರು. ನಮ್ಮ ಇಪ್ಪತ್ತೇಳು ಮಂದಿ ಮಹಿಳೆಯರನ್ನ ಏನು ನಮ್ಮ ಸಿಂಧೂರವನ್ನು ಕಸ್ಕೊಂಡಿದ್ದಾರೋ ಆ ಪ್ರತಿ ಉತ್ತರವನ್ನು ಕೊಡ್ತೀವಿ, ಅವ್ರನ್ನ ಸೆದೆ ಬಡಿತೀವಿ, ಅವರು ಖಂಡಿತವಾಗಿ ಭೂಮಿ ಮೇಲೆ ಇಲ್ಲಾದಂತ ಮಾಡ್ತೀವಿ ಅಂತ ಹೇಳಿ ಶಪಥವನ್ನು ತೊಟ್ಟಿದ್ರು. ಪ್ರಧಾನಮಂತ್ರಿಗಳು ನಮ್ಮ ಸಿಂಧೂರವನ್ನು ಕಸ್ಕೊಂಡಿರುವಂತ ಎಲ್ಲ ಉಗ್ರಗಾಮಿಗಳಿಗೆ ಹತ್ತತ್ರ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ, ಭಾರತದ ಸೈನ್ಯ ಮಾಡಿದೆ. ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಭಾರತ ಬಂದಂತ ಟೈಮಲ್ಲಿ ಉಗ್ರಗಾಮಿಗಳು ಯಾರನ್ನ ಕೇಳಿದ್ರ, ನೀನು ಯಾವ ಜಾತಿ, ನಿನ್ನ ಲಿಂಗಾಯತ, ನಿನ್ನ ಬ್ಯಾಡ್ರ, ನಿನ್ನ ಹರಿಜನರ, ನಿನ್ನ ಗಿರಿಜನರ, ಗೌಡ್ರ ಅಂತ ಕೇಳಿದ್ರ? ಕೇಳಿದ್ದು ಒಂದೇ ಒಂದು, ನಿನ್ನ ಹಿಂದೂ ಮುಸಲ್ಮಾನರು ಅಂತ ಕೇಳಿದ್ರು. ಒಂದು ಹಿಂದೂ ಮುಸಲ್ಮಾನರು ಅಂತ ಕೇಳಿದ್ರು. ಹಿಂದೂ ಅಂದ್ರೆ ಕೊಲ್ಲಿದ್ರು, ಮುಸಲ್ಮಾನ್ ಅಂದ್ರೆ ಬಿಟ್ಕೊಟ್ರು. ಹಿಂದೂ ಅಂದ್ರೆ ಕಲಾಂ ಹೋದ್ರಿ ಅಂತ ಹೇಳಿದ್ರು. ಕಲಾಂ ಹೋದಕ್ಕೆ ಬರ್ಲಕ್ಕಾಗಲ್ಲ ಅಂದ್ರೆ ಅವ್ರು ಕೊಲ್ಲಾಕಂತ ಕೆಲಸ ಮಾಡಿದ್ರು. ಪಾಕಿಸ್ತಾನ ಇವತ್ತು ಎಷ್ಟು ಸಣ್ಣ ರಾಷ್ಟ್ರ, ಇವತ್ತು ಸಣ್ಣ ದೇಶ ಅದು. ಆ ಸಣ್ಣ ದೇಶದ ಮೇಲೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಗೆದ್ದಿದೆ, ಭಾರತ ಗೆದ್ದಿದೆ. ದೇಶದ ಪ್ರಧಾನಮಂತ್ರಿಗಳಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದಂತ ಟೈಮಲ್ಲಿ ಏನು ನಮ್ಮ ಭಾರತ ದೇಶ ಕಿರೀಟ ಸಿಂಧು ನದಿ ಕುರಿತ ಜಮ್ಮು ದಾಳಿ ಮಾಡಿ ಸುಮಾರಾಗಿ ನೂರಕ್ಕೆ ಹೆಚ್ಚು ಮಂದಿ ಉಗ್ರನ್ನ ಕೊಲ್ಲಾರ. ಅವರು ದುಶ್ಮನ್ ಇದಾರ, ಅವರು ಶತ್ರುಗಳಿದಾರ, ಅವರು ಯಾವ ಟೈಮಲ್ಲಿ ಹೇಳ್ಬೇಕಾದ್ರೂ ಮಾಡ್ಬೋದು. ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಅಂತ ತಯಾರಾಗಿರ್ಬೇಕು. ಆಕಸ್ಮಿಕವಾಗಿ kolar ಜಿಲ್ಲೆಯಲ್ಲಿ ಕೂಡ ಏನಾರ ಪಾಕಿಸ್ತಾನದಿಂದ ದಾಳಿ ಆದ್ರೆ ಕೂಡ ನೀವೆಲ್ಲರೂ ಕೂಡ ಸಿದ್ಧರಾಗಬೇಕು. ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿಯಲ್ಲಿ ನಮ್ಮೆಲ್ಲ ಜನಾಂಗದವರು ಸಿದ್ಧ ಆಗಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತೀನಿ, ವಿನಂತಿ ಮಾಡ್ಕೊತೀನಿ. ದೇಶಕ್ಕಿನ್ನ ಯಾವುದು ದೊಡ್ಡದಲ್ಲ. ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಲ್ಲ, ನಮ್ಮೆಲ್ಲರಿಗೆ ಮುಖ್ಯ ದೇಶ, ದೇಶ, ದೇಶ ಅನ್ನಂತ ಅರ್ಥ ಮಾಡ್ಕೋಬೇಕು. ದೇಶ ಉಳಿದ್ರೆ ನಾವೆಲ್ಲರೂ ಕೂಡ ಉಳಿತೀವಿ. ಅದಕ್ಕೋಸ್ಕರವಾಗಿ ಪ್ರಧಾನಮಂತ್ರಿಗಳು ಏನೇ ತಗೊಂಡ್ರೆ ನೀವೆಲ್ಲರೂ ಕೈ ಎತ್ತಿ ಹೇಳ್ಬೇಕು. ಪ್ರಧಾನಮಂತ್ರಿಗಳು ಏನೇ ನಿರ್ಧಾರ ತಗೊಂಡ್ರೆ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ನಾವು ನಿಲ್ತೀರಲ್ಲ ಎಲ್ಲರೂ ಕೈ ಎತ್ತಲ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿ, ನಮ್ಮ ವಿಜಯೇಂದ್ರ ಅವರಿಗೆ ಧನ್ಯವಾದ.
ಈಗ ಈ ವೇದಿಕೆಯನ್ನ ಕುರಿತು ಮಾಜಿ ಸಂಸದರು ಮುನ್ಸಮ್ಮ ಅವರು ಮಾತಾಡ್ಬೇಕಂತ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ. ಜೋರಾಗಿ ಎಲ್ಲರೂ ಕೇಳಿಸ್ಬೇಕಲ್ರಿ. ಜೈ ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವ್ರಿಗೆ, ವಿಜಯೇಂದ್ರ ಅಣ್ಣ ಅವ್ರಿಗೆ. ಬಂಧುಗಳೇ, ಈ ದಿನ ಏನು ನಮ್ಮ ಕೋಲಾರದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ವಿಧಾನ ಪರಿಷತ್ ನಾಯಕರಾದಂತ ಚಲವಾದಿ ನಾರಾಯಣಸ್ವಾಮಣ್ಣವರು, ನಮ್ಮ ಶ್ರೀರಾಮುಲಣ್ಣವರು, ಹರೀಶ್ ಪೂಂಜೆ ಅವರು, ನಮ್ಮ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿರವರು, ರವಿಕುಮಾರ್ ಅಣ್ಣವರು, ಮಾಜಿ ಶಾಸಕರಾದಂತ ಸಂಪಂಗಿ ಅಣ್ಣವರು, ವೆಂಕಟಪ್ಪ ಅಣ್ಣವರು, ನಮ್ಮ ನಾರಾಯಣಸ್ವಾಮಣ್ಣವರು, ನಮ್ಮ ಮುನ್ರಾಜಣ್ಣವರು, ಸೀಕಲ್ ರಾಮಚಂದ್ರ ಗೌಡರು, ನಮ್ಮ ತಮ್ಮೇಶ್ ಗೌಡರು, ಡಾಕ್ಟರ್ ವೇಣುಗೋಪಾಲ್ರವರು, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ನೀವೆಲ್ಲ ಬಂದಿರ್ತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ವಿಜೇಂದ್ರಣ್ಣ ನೀವು ಮುಂದಕ್ರೆ, ನಾವು ನೀವು ಜೊತೆಲಿ ನಿಮ್ ಜೊತೆಲಿ ನಾವು ಇದ್ದೀರಿ ಅಂತ ಹೇಳಿ ನೀವೇನು ಬಂದಿದ್ದೀರಿ. ಇವತ್ತು ಜನಾಕ್ರೋಶ ಯಾತ್ರೆ ಮಾಡ್ಬೇಕು. ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅದನ್ನ ತಿಳಿಸ್ಕೊಡ್ಬೇಕು ಅಂತ ಎಲ್ಲ ಈ ಕಾರ್ಯಕ್ರಮವನ್ನ ಮಾಡಿದ್ದು. ಆದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ರಾತ್ರಿ ಒಂದು ಗಂಟೆ ನಲವತ್ತು ನಾಲ್ಕು ನಿಮಿಷದಲ್ಲಿ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ನಮ್ಮ ಹಿಂದೂ ಸಹೋದರರ ಹತ್ಯೆ ನಡೀತು. ನಮ್ಮ ಹೆಣ್ಮಕ್ಕಳ ಸಿಂಧೂರರ ಸಿಂಧೂರವನ್ನ ಆ ಉಗ್ರಗಾಮಿಗಳು ಕಿತ್ಕೊಂಡ್ರು. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆಪರೇಷನ್ ಸಿಂಧೂರ್ ಅಂತ ಹೇಳಿ ಹೆಸರಿಟ್ಟು ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ಎಲ್ಲ ನುಗ್ಗಿ ಇವತ್ತು ಅದನ್ನ ಧ್ವಂಸ ಮಾಡೋದ್ರ ಮುಖಾಂತರ ನೂರಾರು ಜನನ್ನ ಬಲಿ ತೆಗೆದುಕೊಂಡು ನಮ್ಮ ಹೆಣ್ಮಕ್ಳಿಗೆ ನೋಡಿ ನಿಮ್ಮ ಸಿಂಧೂರನ್ನ ತೆಗೆದಿರ್ತಕ್ಕಂಥವ್ರನ್ನ ನಾವು ಇಲ್ಲಿ ಬಲಿ ತಗೊಂಡಿದ್ದೀರಿ ಅಂತ ಹೇಳಿ ನೋಡ್ಸ್ಕೊಟ್ಟಿದ್ದಾರೆ. ಬಂಧುಗಳೇ, ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ, ಈ ಪೆಹಲ್ಗಾಂವ್ ದಾಳಿ ಏನ್ ನಡೀತು, ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ನಾವು ತಿಳ್ಕೊಬೇಕಾಗಿರೋದಿಷ್ಟೇ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅದನ್ನೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಾವು ಸಾಥ್ ಕೊಡ್ಬೇಕು, ಅವ್ರ ಜೊತೆ ನಾವಿದ್ದೀರಿ ಅಂತ ಹೇಳ್ಬೇಕು, ನಮ್ಮ ಸೈನಿಕರ ಜೊತೆ ನಾವಿದ್ದೀರಿ ಅಂತ ಹೇಳ್ಬೇಕು. ಸೈನಿಕರಿಗೆ ಒಳ್ಳೇದಾಗ್ಲಿ, ವಿಜಯಮಾಲೆ ಸಿಕ್ಲಿ, ನಮ್ಮ ಭಾರತಕ್ಕೆ ಒಳ್ಳೇದಾಗ್ಲಿ. ನಾವಿಲ್ಲೇನು ಕ್ಲಾಕ್ ಟವರ್ ಅಲ್ಲಿ ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಭಾರತ ಧ್ವಜವನ್ನ ಆರಿಸಿದ್ರೆ, ಅದೇ ರೀತಿಯಲ್ಲಿ ಲಾಹೋರಲ್ಲಿ ಲಾಹೋರಲ್ಲಿ ಹೋಗಿ ನಮ್ಮ ಭಾರತ ಧ್ವಜವನ್ನ ಆರಿಸ್ಬೇಕು. ಆ ಮಟ್ಟಕ್ಕೆ ನಾವು ಧೈರ್ಯ ತುಂಬುವಂತ ಕೆಲಸಗಳನ್ನ ನಾವು ಮಾಡ್ಬೇಕು. ಬಂಧುಗಳೇ, ಎಷ್ಟೋ ಜನ ಇಲ್ಲಿರ್ತಕ್ಕಂಥವ್ರು ಪಾಕಿಸ್ತಾನಿ ಏಜೆಂಟ್ಗಳ ತರ ನಡ್ಕೊಂತ ಇದ್ದಾರೆ. ಇವತ್ತು ಇಲ್ಲಿರ್ತಕ್ಕಂಥ ಪಾಕಿಸ್ತಾನದವ್ರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರದವರು ಪ್ರಜೆಗಳಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಕೆಲವರು ಹೇಳ್ತಾರೆ, ನನ್ನ ತಗೊಂಡೋಗಿ ಬಾಂಬ್ಗಳು ಕಟ್ಬಿಟ್ಟು ಅಲ್ಲಿ ಬಿಸಾಕ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಖಾಂತರ ನಾನು ಹೇಳೋದಿಷ್ಟೇ, ಯಾರ್ಯಾರು ಇಲ್ಲಿದ್ದು ಪಾಕಿಸ್ತಾನಿ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ದೀರೋ, ನರೇಂದ್ರ ಮೋದಿ ಅವರು ನಿಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ದಯವಿಟ್ಟು ಬೇಕಾದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬಿಡಿ. ಆದ್ರೆ ಇಲ್ಲಿದ್ದು ಪಾಕಿಸ್ತಾನ ಮಕ್ಕಳ ತರ ನೀವೇನಾದ್ರು ನಡ್ಕೊಂಡ್ರೆ ಮುಂದಿದೆ ಮಾರಿ ಹಬ್ಬ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಪ್ರತಿಯೊಂದು ಮನೆಯಲ್ಲೂ ನಾವು ಸೈನಿಕರಾಗಿ ನಾವು ಕೆಲಸ ಮಾಡಬೇಕು. ನಮ್ಮ ಮಕ್ಕಳ, ನಮ್ಮ ದೇಶದ ರಕ್ಷಣೆ ನಮ್ಮ ಕೈನಲ್ಲಿ ಸಾಧ್ಯವಿದೆ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ವಿಜೇಂದ್ರಣ್ಣವ್ರ ಕೈ ಬಲಪಡಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ತರಬೇಕು. ಮುಂದಿನ ದಿನಗಳಲ್ಲಿ ನೂರ ಎಪ್ಪತ್ತೈದು ಹೆಚ್ಚಿಗೆ ಎಂ ಎಲ್ ಎಗಳನ್ನ ಗೆಲ್ಸ್ಕೊಳ್ಳೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ದೇಶದ ಪರವಾಗಿ ನಾವಿದ್ದೀರಿ. ಇವತ್ತೇನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಅದನ್ನ ಕಿತ್ತೊಗಿತೀರಿ ಅಂತ ಹೇಳಿ ನಾವು ಇವತ್ತೇ ಶಬ್ದ ಕೈಗೊಳ್ಬೇಕು ಅಂತ ಹೇಳಿ ನಿಮ್ಮನ್ನ ಕುರಿತು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದ್ಸೆ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಸೈನಿಕರಿಗೆ ಹಾಗೂ ಪ್ರಧಾನಮಂತ್ರಿಗೆ ಧೈರ್ಯ ಕೊಟ್ಟು ನಾವು ನಿಮ್ ಜೊತೆಗೆ ಇದ್ದೀವಿ ಅಂತ ಮುನ್ಸ್ವಾಮಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಶಾಸಕರಾದಂತ ಮಾನ್ಯ ನಾಯಕರು ಆದಂತ
ಮಾನ್ಯ ಬಂಧುಗಳೇ, ಇಂದಿನ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ನಮ್ಮ ನೇತಾರರು ಆಗಿರ್ತಕ್ಕಂಥ ವಿಜಯೇಂದ್ರ ಅವರು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಹಲವಾರು ಮುಖಂಡರುಗಳು ತಳಗಡೆನೂ ಕುಳಿತಿದ್ದೀರಿ, ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ರಾಜ್ಯದಲ್ಲಿ ಜನಾಕ್ರೋಶ ಇದೆ. ಆದ್ರೆ ಇವತ್ತಿಗೆ ಆ ಜನಾಕ್ರೋಶ ಸರ್ಕಾರದ ಮೇಲೆ ನಾವು ತೋರಿಸೋದಿಲ್ಲ. ಈಗ ಅದು ಪಾಕಿಸ್ತಾನದ ವಿರುದ್ಧ, ಅದರಲ್ಲೂ ಉಗ್ರಗಾಮಿಗಳ ವಿರುದ್ಧ ನಮ್ಮ ಭಾರತ ದೇಶದ ಜನಾಕ್ರೋಶವನ್ನ ತೋರಿಸ್ತಕ್ಕಂಥ ಸಂದರ್ಭ ಇದು. ಅದಕ್ಕೆ ಇವತ್ತಿನ ಜನಾಕ್ರೋಶ ನಮ್ಮದು ಪಾಕಿಸ್ತಾನದ ವಿರುದ್ಧವೇ ಹೊರತು ಇದು ರಾಜಕೀಯ ವೇದಿಕೆ ಆಗಲಿಲ್ಲ. ಇವತ್ತು ಭಾರತ ದೇಶದ ವಿಷಯ ಬಂದಾಗ ನಾವು ನಮ್ಮ ನಮ್ಮಲ್ಲಿ ಜಗಳ ಆಡೋದನ್ನ ಮೊದಲು ನಿಲ್ಲಿಸಬೇಕು, ನಿಲ್ಲಿಸಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ನಲ್ಲಿ ಒಂದು ಮಾತನ್ನು ಹೇಳಿದ್ರು, ಈ ದೇಶದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಇಡಬಾರದು ಅಂತ. ಅವರ ಮಾತನ್ನು ವಿರೋಧಿಸಿ ಅಂದಿನ ಪ್ರಧಾನಮಂತ್ರಿಗಳು ಅದನ್ನು ಮುಂದುವರಿಸಿದ್ರು. ಅಂದು ಪ್ರಾರಂಭವಾದ ಭಾರತೀಯ ಜನತಾ ಪಕ್ಷದ ಹೋರಾಟ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ತೆಗೆದು ಭಾರತ ದೇಶದಲ್ಲಿ ಶಾಂತಿ, ಕಾಶ್ಮೀರದಲ್ಲೂ ಶಾಂತಿ ನೆಲೆಸಬೇಕು ಅನ್ನೋದೇ ಉದ್ದೇಶವಾಗಿತ್ತು. ಅದನ್ನ ನಾವು ಈಗಾಗಲೇ ಪಡೆದಿದ್ದೇವೆ. ಕೆಲವರು ಈಗ ಪ್ರಾರಂಭ ಮಾಡಿದ್ದಾರೆ, ಶಾಂತಿ ಕಾಪಾಡಿ ಶಾಂತಿ ಕಾಪಾಡಿ ಅಂತ. ಇಲ್ಲ, ಕಾಪಾಡೋಣಪ್ಪ, ಶಾಂತಿ ನಮ್ಮದಲ್ಲದೆ ನಿಮ್ಮದೇ. ಶಾಂತಿಯನ್ನ ಕಾಪಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು ಅದನ್ನೇ, ಭಾರತೀಯ ಜನತಾ ಪಕ್ಷ ಬಯಸೋದು ಅದನ್ನೇ. ಆದ್ರೆ ಹೇಳಿ, ಶಾಂತಿ ಕಾಪಾಡಬೇಕು ಅಂತ ತಾನೆ ಮೋದಿಯವರು ಪ್ರಧಾನಮಂತ್ರಿ ಆದ ತಕ್ಷಣ ಪಾಕಿಸ್ತಾನಕ್ಕೆ ಮಾತುಕತೆಗೆ ಹೋಗಿದ್ರು. ನೀವ್ ಹೇಳಿದ್ರಿ ಬಿರಿಯಾನಿ ತಿನ್ನಕ್ ಹೋಗಿದ್ರಿ ಅಲ್ಲ ಅಂತ ಇವತ್ತು ಕೇಳ್ತೀರಿ. ಪಾಪ ಮನುಷ್ಯ ಬಿರಿಯಾನಿನೇ ತಿನ್ನಲ್ಲ ನಮ್ಮ ಮೋದಿಯವರು, ಅವರು ಸಸ್ಯಾಹಾರಿ. ನೀವೇ ಹೇಳ್ತೀರಿ ಮಶ್ರೂಮ್ ತಿಂತಾರೆ ಅವರಂತ ನೀವೇ ಹೇಳ್ತೀರಿ. ಕೊನೆಗೆ ಬಿರಿಯಾನಿ ತಿನ್ನಕ್ ಹೋಗಿದ್ರು ಅಂತ. ಈ ಕೆಟ್ಟ ಹೆಸರನ್ನು ತಗೊಳ್ಬೇಕಾಗಿತ್ತು. ಯಾಕೆ ಗೊತ್ತಾ? ಶಾಂತಿ ನೆಲೆಸ್ಬೇಕಾದ್ರೆ ಮೊದಲು ನಾವು ತಲೆಬಾಗಬೇಕು. ಆ ಕೆಲಸವನ್ನು ಮೋದಿಜಿಯವರು ಮಾಡಿದ್ರು. ತಲೆಬಾಗಿದ್ರು, ನೀವು ನಮ್ಮ ರಕ್ತ ಇರೋದನ್ನ ಬಿಡ್ಲಿಲ್ಲ. ಅದಕ್ಕೆ ಈಗ ತಲೆಬಾಗಿದ್ರೆ ಆಗಲ್ಲ, ತಲೆ ತೆಗೆಯಬೇಕಾಗಿದೆ ಉಗ್ರಗಾಮಿಗಳದು. ಆ ಕೆಲಸವನ್ನ ಇವತ್ತು ಮೋದಿಜಿಯವರು ಮಾಡ್ಲಿಕ್ಕೆ ಹೊರಟಿರೋದು. ಯುದ್ಧ ಪ್ರಾರಂಭ ಆಗಿದೆಯಾ? ಯುದ್ಧ ಪ್ರಾರಂಭ ಆಗಿದೆಯಾ ಸಂಪಂಗಿ ಅವರೇ? ಯುದ್ಧ ಪ್ರಾರಂಭ ಆಗಿದೆಯಾ? ಸ್ಟಾರ್ಟೇ ಆಗಿಲ್ಲ. ಯುದ್ಧ ಅಲ್ಲ ಇದು, ಇದು ಪ್ರಾರಂಭ. ಏನ್ ಪ್ರಾರಂಭ ಅಂದ್ರೆ, ಈ ಉಗ್ರಗಾಮಿಗಳು ಎಲ್ಲೆಲ್ಲಿ ಅಡಿಗೆ ಕೊಡ್ತಿದಾರೋ ಅವರನ್ನ ಟಾರ್ಗೆಟ್ ಮಾಡಿ ಅಲ್ಲಿಗೆ ಮಾತ್ರ ಹಾಕಿದ್ದಾರೆ. ಒಂಬತ್ತು ಕಡೆಯಲ್ಲಿ ಒಂದು ನೂರು ಜನ ಸತ್ತಿದ್ದಾರೆ ಅಂತ ಈಗ ಮಾಹಿತಿ ಇದೆ. ಇದಿನ್ನೂ ಯುದ್ಧ ಪ್ರಾರಂಭ ಅಲ್ಲ. ಪ್ರಾರಂಭ ಆದ್ರೆ ಪಾಪ ಅಲ್ಲಿ ಪಿ ಓ ಕೆ ನಲ್ಲಿ ಇರೋರು ಹೇಳ್ತಿದ್ದಾರೆ, ದಯವಿಟ್ಟು ನಮ್ಮನ್ನ ಪಾಕಿಸ್ತಾನಕ್ಕೆ ಸೇರಿಸ್ಬೇಡಿ, ಭಾರತಕ್ಕೆ ಸೇರಿಸ್ಕೊಳ್ಳಿ ಅಂತ. ಬಲೂಚಿಸ್ತಾನದವರು ಪಾಕಿಸ್ತಾನದ ಮೇಲೆ ಬೀಳ್ತಾವ್ರೆ. ಪಾಕಿಸ್ತಾನದ ಸಾರ್ವಜನಿಕರು ಹೇಳ್ತಾರೆ, ದಯವಿಟ್ಟು ಯುದ್ಧ ಮಾಡಿ ಇವ್ರನ್ನ ಮುಗಿಸ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡ್ಬಿಡಿ ಭಾರತಕ್ಕೆ ಅಂತ ಅವ್ರು ಹೇಳ್ತಾರೆ. ಯಾಕೆ ಗೊತ್ತಾ? ಪಾಪ ಅಲ್ಲಿ ತಿನ್ನಕ್ಕಿಲ್ಲ, ಪಾಪ ಭಿಕ್ಷೆ ಬೇಡ್ತಾರೆ. ಕೆಲವರೆಲ್ಲ ದುಡ್ಡಿರೋರು ಫ್ಲೈಟ್ ಅಲ್ಲಿ ಹೋಗಿ ಬೇರೆ ಕಡೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ಊರಿಗೆ ಬರ್ತಾರೆ. ಇಂಥ ಪರಿಸ್ಥಿತಿ ಇದೆ. ಇಂಥ ದೇಶನ ಅವರು ಅನ್ಕೊಂಡಿದ್ದಾರೆ ಯುದ್ಧ ಮಾಡಿ ಗೆದ್ದು ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡ್ಬಿಟ್ರೆ ನಮಗೂ ಸಂತೋಷ ಅಂತ. ಯಾರು ಕರ್ಕೊಳ್ತಾರೆ ಸ್ವಾಮಿ? ನಿಮ್ಮ ಯಾರೋ ತಪ್ಪು ತಿಳ್ಕೊಳ್ಬಾರ್ದು. ಭಾರತ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರ ರಕ್ಷಣೆಯನ್ನು ಮೋದಿಜಿಯವರು ಮಾಡ್ತಾರೆ. ನಿಮಗೆ ನಾವು ಯಾರೂ ತೊಂದರೆ ಕೊಡೋದಿಲ್ಲ. ಆದ್ರೆ ನಿಮ್ಮ ಮನಸ್ಥಿತಿಗಳನ್ನ ನೀವು ಬದಲು ಮಾಡ್ಕೊಳ್ಳಿ. ಯಾರೋ ನಿಮ್ಮ ಕಿವಿಯಲ್ಲಿ ಊದುತ್ತಾರೆ, ನಿಮ್ಮ ಮೆದುಳಿಗೆ ಹುಳ ಬಿಡ್ತಾರೆ, ಆ ಹುಳಗಳನ್ನ ಕಿತ್ತು ಬಿಸಾಕಿ. ಯಾರು ಶಾಂತಿ ಕಾಪಾಡಬೇಕು ಅಂತಾರೋ ಅವರಿಂದಲೇ ಈ ದೇಶದಲ್ಲಿ ಅಶಾಂತಿ ಉಂಟಾಗ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ ಇದನ್ನ. ಇವತ್ತು ನಮಗೂ ಶಾಂತಿ ಬೇಕು. ಯಾಕೆ ನಮಗೆ ಶಾಂತಿ ಬೇಡ ಅಂದಿದ್ದೀವ? ಆದ್ರೆ ಯಾರ್ಯಾರು ಇವತ್ತು ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಿದ್ದೀರಿ, ಯಾವುದೇ ಪಕ್ಷದವರಾಗಿರ್ಲಿ, ನಿಮಗೇನಾದ್ರೂ ಗೌರವ ಇದ್ರೆ, ಈ ಭಾರತ ದೇಶ ಶಾಂತಿಯಾಗಿರ್ಬೇಕಂದ್ರೆ ಎಲ್ಲರೂ ಕೂಡ ತಳಗಿಂದ ಮೇಲಿಂದ ತಳಗಡೆವರೆಗೂ ಎಲ್ಲ ರಂಧ್ರಗಳನ್ನು ಮುಚ್ಕೊಳ್ಳಿ ಸ್ವಲ್ಪ ದಿವಸ. ಮೋದಿಜಿಯವರು ಶಾಂತಿ ಕಾಪಾಡ್ಲಿವ ಕೆಲಸವನ್ನು ಮಾಡ್ತಿದ್ದಾರೆ, ಅವ್ರು ಮಾಡ್ಲಿಕ್ಕೆ ಬಿಡಿ. ಅದನ್ನು ಬಿಟ್ಟು ಕೊಂಕು ಭಾಷೆ ಬಿಟ್ಟು ಬಿಡಿ. ಯುದ್ಧ ನಮಗೆ ಬೇಡ, ನಾವು ಯುದ್ಧದ ಪರ ಅಲ್ಲ ಅಂದ್ರಿ, ನಾವು ಸಹಿಸ್ಕೊಳ್ಬೇಕಾಯ್ತಲ್ಲ. ಯುದ್ಧ ನಮಗೂ ಬೇಕಾಗಿಲ್ಲ. ಆದ್ರೆ ತಿಳ್ಕೊಳ್ಳಿ, ಇವತ್ತು ಹೆಣ್ಣು ಮಕ್ಕಳನ್ನ ಈ ಮುಂದೆ ಇಟ್ಟು ಅವರ ಗಂಡಂದಿರನ್ನ ನೀವು ಸಾಯಿಸಿದ್ರಲ್ಲ, ಅವರ ಸಿಂಧೂರವನ್ನ ಕಿತ್ಕೊಂಡ್ರಲ್ಲ, ಅದಕ್ಕೆ ಮೋದಿಜಿಯವರು ಇವತ್ತು ಆ ಸಿಂಧೂರದ ಹೆಸರಿನಲ್ಲೇ ಟಾರ್ಗೆಟ್ ಮಾಡಿ ಇವತ್ತು ನಿಮ್ಮ ಅಡಗುದಾಣಗಳ ಮೇಲೆ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ. ಇನ್ನೂ ಇದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ದಾರೆ, ಶಾಂತಿ ಈ ದೇಶದಲ್ಲಿ ಇರ್ಬೇಕಂದ್ರೆ ಈ ದೇಶ ವಿಭಜನೆ ಆಗಬೇಕಾಗಿರ್ಲಿಲ್ಲ, ಯಾರಿಗೂ ಅದರ ಅವಶ್ಯಕತೆ ಇರಲಿಲ್ಲ. ಆದ್ರೆ ಆ ಕಾಲದಲ್ಲಿ ಇದಕ್ಕೆ ಕುತಂತ್ರ.